ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹದಿನೆಂಟನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಇದುವರೆಗೆ ಪಾಂಡವರು ಮಹಾರಥ್ ರಥಿಗಳು, ಅವರ ಎಲ್ಲ ಶಂಖನಾದವು ಆಯಿತು ಅಂತ ನಾವು ತಿಳ್ಕೊಂಡ್ವಿ. ಇನ್ನು ನಾವು ಮುಂಚೆ ಗಮನಿಸಿದ ಹಾಗೆ ಪಾಂಡವರ ಸೇನೆಯಲ್ಲಿ ಅಭಿಮನ್ಯು, ಆನಂತರ ದ್ರೌಪದಿಯ ಮಕ್ಕಳು ಉಪಪಾಂಡವರೆಲ್ಲ ಇದ್ದಾರೆ. ಅವರು ಕೂಡ ಶಂಖನಾದವನ್ನು ಮಾಡ್ತಾರೆ. ಅದನ್ನೇ ಈ ಶ್ಲೋಕದಲ್ಲಿ ಹೇಳಲಾಗಿದೆ. ಶ್ಲೋಕ ಹೀಗಿದೆ: ದ್ರುಪದೋ ದ್ರೌಪದೇಯಾಶ್ಚ ಸರ್ವಶಃ ಪೃಥಿವೀಪತೆ ಸೌಭದ್ರಶ್ಚ ಮಹಾಬಾಹುಃ ಶಂಖಂ ದದ್ಮೌ ಪೃಥಕ್ ಪೃಥಕ್. ಪೃಥಕ್ ಪೃಥಕ್ ಅಂದರೆ ಬೇರೆ ಬೇರೆಯಾಗಿ. ಶಂಖಂ ದದ್ಮೌ, ಶಂಖವನ್ನು ಊದಿದರು. ಯಾರ್ಯಾರು ಅಂದರೆ ದ್ರುಪದಃ, ದ್ರುಪದ ಪಾಂಡವರಿಗೆ ಮಾವ, ದ್ರೌಪದಿಯ ತಂದೆ ದ್ರುಪದ. ದ್ರೌಪದೇಯಾಶ್ಚ, ಆ ದ್ರೌಪದಿಯ ಮಕ್ಕಳು ಅಂದರೆ ಉಪಪಾಂಡವರು, ಅವರು ಶಂಖಗಳನ್ನು ಊದಿದರು. ಜೊತೆಗೆ ಸೌಭದ್ರ ಅಂದರೆ ಸುಭದ್ರೆಯ ಮಗ ಅರ್ಜುನ, ಸುಭದ್ರೆಯರ ಮಗ ಅಭಿಮನ್ಯು, ಮಹಾರಥಿ ಮಹಾವೀರ, ಆತನೂ ಕೂಡ ಶಂಖವನ್ನು ಊದ್ತಾನೆ. ಹೀಗೆ ಬೇರೆ ಬೇರೆ ಅಂದರೆ ಪಾಂಡವರ ಸೇನೆಯ ಎಲ್ಲ ಮಹಾರಥರು ಶಂಖಗಳನ್ನು ಊದಿ ಯುದ್ಧಕ್ಕೆ ಸನ್ನದ್ಧರಾದರು ಅನ್ನೋದನ್ನು ನಾವು ತಿಳ್ಕೊಳ್ಬಹುದು. ಇದಾಗಿತ್ತು ಈ ಶ್ಲೋಕದ ಅರ್ಥ. ಎಲ್ರಿಗೂ ನಮಸ್ಕಾರ.